Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮೆಣಸಿನ ಬಜ್ಜಿ ಮಾಡಿ ತೋರಿಸ್ತೇನೆ. ಇದು ಊಟಕ್ಕೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನಮಗೆ ಸಾರಿನೊಟ್ಟಿಗೆ ಆಗಲಿ, ಪದಾರ್ಥ ಒಟ್ಟಿಗೆ ಆಗಲಿ, ಮಜ್ಜಿಗೆನ್ನಕ್ಕಾಗಲಿ ಹಾಗೆ ತುಂಬ ಲೈಕ್ ಆಯ್ತು. ಇದನ್ನೀಗ ಹೇಗೆ ಹಿಟ್ಟು ಕಲಸೋದಂತ ನೋಡುವ. ಒಂಚೂರು ಉಪ್ಪು ಹಾಕೊಂಬ, ಒಂಚೂರು ನೀರು ಹಾಕೊಂಬ. ನೋಡಿ ಫ್ರೆಂಡ್ಸ್, ಹಿಟ್ಟು ಹೀಗೆ ಒಂಚೂರು ನೀರೇ ಕಲಸ್ಕೊಂಬ. ನೋಡಿ ಫ್ರೆಂಡ್ಸ್, ಹೀಗೆ ಹಿಟ್ಟು ಕಲಸ್ಕೊಂಡ್ಮೇಲೆ ಇದಕ್ಕೊಂಚೂರು ಹಿಂಗೆ ನೀರು ಹಾಕೊಂಬ. ಇನ್ನು ಬೇಕಾದವರು ಕು ಓಮ ಸಹ ಹಾಕ್ಕೊಳ್ಬೋದು ಫ್ರೆಂಡ್ಸ್. ನಾನೀಗ ಹಾಕ್ತಾಯಿಲ್ಲ ಓಮ. ನೋಡಿ, ಮೆಣಸು ಇದಕ್ಕೆ ಹಾಕಿಬಿಡುವ. ಹೀಗೆ ಇದನ್ನೆಲ್ಲ ಹೀಗೆ ಹೊಟ್ಟೆ ಮಾಡ್ಕೊಂಡು ಬಿಡುವ, ಆಗ ಹುಟ್ಟುವುದಿಲ್ಲ ಅದು. ಈ ಹಿಟ್ಟು ಸಹ ಒಳಗೆ ಹೊತ್ತು. ನೋಡಿ ಫ್ರೆಂಡ್ಸ್, ಹೀಗೆ ಒಟ್ಟಿಗೆ ಎಲ್ಲ ಒಟ್ಟೆ ಒಟ್ಟೆ ಆಗಿಬಿಡುತ್ತೆ. ಒಂದು ವೇಳೆ ಹಾಗೆ ಬೇಡ, ಒಂದೊಂದೇ ಹೀಗೆ ನಿಧಾನ ಮಾಡ್ಕೊಂಡ್ರೆ ನಡೀತು ಫ್ರೆಂಡ್ಸ್. ಹೇಗಾರ ನಡೀಲಿ, ಒಂದೊಂದೇ ಹೀಗೆ ತಕ್ಕೊಂಡು ಮಾಡ್ಕೊಂಡ್ರೆ ಆತು. ಹೀಗೆ ನಾನು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆ ಕೇಳಿ ಹೀಗೆ ಮಾಡಿಬಿಟ್ಟೆ ನೋಡಿ. ಒಂದು ನಿಮಿಷ ಎಲ್ಲ ಆಯ್ತಲ್ಲ, ಹೇಗೆ ಬೇಕಾದ್ರೆ ಮಾಡ್ಕೊಳ್ಳಕ್ಕೆ. ಇದನ್ನೀಗ ಎಣ್ಣೆ ಬಿಸಿ ಆಯ್ತು, ಕಾಸಿ ಬಿಡುವ. ಈಗ ಅಡಿಮೆ ಮಾಡ್ಕೊಂಡು ಹೇಗೆ ನೋಡಿ ಫ್ರೆಂಡ್ಸ್, ಹಿಟ್ಟು ಹೆಚ್ಚು ದಪ್ಪ ಮಾಡಲೇಬಾರ್ದು ನೋಡಿ, ಹೀಗೆ ಇರಬೇಕು. ಒಳ್ಳೆ ಗರಿ ಗರಿ ಆಗಿ ಸಂಡಿ ಮೆಣಸು ಥರ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಸಾಯಿಗ ಸಾರಿಗಾಗಲಿ ಮಜ್ಜಿಗೆನ್ನಕ್ಕಾಗಲಿ ಭಾರಿ ಲೈಕ್ ಆತು. ನೋಡಿ ಫ್ರೆಂಡ್ಸ್, ಆಗಿದೆ, ಇದು ತಕೊಂಬ ಹಾಕೊಂಡು ಬಿಡುವ. ಇದು ಸಹ ಆಯ್ತು, ತಕೊಂಬ. ಫ್ರೆಂಡ್ಸ್, ಈಗ ಒಟ್ಟೊಟ್ಟೆ ಇತ್ತಲ್ಲ ನೋಡಿ, ಒಂದೊಂದು ಹಿಂಗೆ ಹಾಕೊಂಡು ಬಿಟ್ಟರೆ ಸರಿ. ಊಟ ಒಟ್ಟಿಗೆ ಕಚ್ಚಿ ಕಚ್ಚಿ ತಿನ್ಕೆ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಹಾಗೆ ಮಾಡಿ ತೋರಿಸಿದ್ದು ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು. ಈ ಈ ಸಪೂರ ಮೆಣಸೇ ಲೈಕ್ ಫ್ರೆಂಡ್ಸ್. ಒಂದು ವೇಳೆ ಖಾರ ಇಷ್ಟ ಆದವ್ರಿಗೆ ಇದು ತುಂಬ ಲೈಕ್ ಆಯ್ತು. ಖಾರ ಇಷ್ಟದ ಇಲ್ಲದವ್ರು ಅಂಗಡಿಯಲ್ಲಿ ತರುವಾಗ ಸ್ವಲ್ಪ ಎಳತು ತಕೊಂಬಂದರೆ ಸರಿ, ಅಷ್ಟು ರುಚಿ ಫ್ರೆಂಡ್ಸ್ ಈ ಸಪೂರ ಮೆಣಸು. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ ನಾನು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.